ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುಕಾರುಣ್ಯ. ನನ್ನ ಗುರುಗಳ ಭಾವಚಿತ್ರ. ನಾನು ಗುರುಗಳಿಗೆ ವಿಶ್ವಾಸದ್ರೋಹ ಬಗೆದ ಒಂದು ಸಂಗತಿ ಉಂಟು. 1939ರ ಸೆಪ್ಟೆಂಬರ್ ತಿಂಗಳು ಫ್ರಾನ್ಸ್ ದೇಶದ ಇಬ್ಬರು ಛಾಯಾಗ್ರಾಹಕರು ಹಿಮಾಲಯಕ್ಕೆ ಬಂದಿದ್ದರು. ಅವರಿಂದ ನನ್ನ ಗುರುಗಳ ಒಂದು ಛಾಯಾಚಿತ್ರವನ್ನು ತೆಗೆಸುವುದು ನನ್ನ ಬಯಕೆಯಾಗಿತ್ತು. ನನ್ನಲ್ಲಿದ್ದ ಸ್ವಲ್ಪ ಹಣವನ್ನು ಛಾಯಾಗ್ರಾಹಕರಿಗೆ ಕೊಟ್ಟೆ. ಅವರು ಬಯಸಿದ ಮೊತ್ತವನ್ನು ಪೂರೈಸುವ ಸಲುವಾಗಿ 150 ರೂಪಾಯಿಗಳ ಸಾಲ ಮಾಡಿದ್ದೂ ಆಯಿತು. ಒಂದು ಇಕ್ಕಟ್ಟಾದ ಮರದ ಸೇತುವೆಯ ಮೂಲಕ ಗಂಗೆಯ ಮತ್ತೊಂದು ದಡಿಗೆ ಛಾಯಾಗ್ರಾಹಕರನ್ನು ಕರೆದೊಯ್ದೆ. ನಾನು ಮತ್ತು ಗುರುಗಳು 15 ದಿನಗಳ ಕಾಲ ಅಲ್ಲಿನ ಒಂದು ಪುಟ್ಟ ಗುಡಿಸಿಲಿನಲ್ಲಿದ್ದೆವು. ಗುರುಗಳು ಛಾಯಾಗ್ರಾಹಕರನ್ನು ನೋಡಿದಾಗ ನನ್ನತ್ತ ತಿರುಗಿ ಹೇಳಿದರು, ನೀನೊಬ್ಬ ಕೆಟ್ಟ ಹುಡುಗ, ಯಾಕೆ ಇಷ್ಟೊಂದು ಹಠಮಾರಿಯಾಗಿದ್ದೀಯ? ಅವರಿಗೆ ಏನೂ ದೊರೆಯುವುದಿಲ್ಲ. ಅವರು ಹೇಳಿದ್ದು ಆಗ ನನಗೆ ಅರ್ಥವಾಗಲಿಲ್ಲ. ಗುರುಗಳು ನನ್ನ ಸ್ವತ್ತು ಎಂಬ ದೃಢವಾದ ಭಾವನೆಗಳು ನನ್ನಲ್ಲಿ ಹಾದು ಹೋಗುತ್ತಿದ್ದವು. ಚಿತ್ರಗ್ರಾಹಕರಿಬ್ಬರು ಪ್ರತ್ಯೇಕವಾದ ಕ್ಯಾಮರಾಗಳಲ್ಲಿ ಒಂದೊಂದು ಹೊಸ ಚಿತ್ರಸುರುಳಿಯನ್ನು ತುಂಬಿಕೊಂಡು ನನ್ನನ್ನು ಗುರುಗಳ ಪಕ್ಕದಲ್ಲಿ ಕುಳಿತುಕೊಳ್ಳುವಂತೆಯೂ ನಮ್ಮಿಬ್ಬರ ಕೆಲವು ಚಿತ್ರಗಳನ್ನು ತೆಗೆಯುವುದಾಗಿಯೂ ಹೇಳಿದರು. ಈ ಸಲ ನನ್ನ ಗುರುಗಳು ತುಟಿಪಿಟಕ್ಕೆನ್ನದೆ ಕಣ್ಣು ಮುಚ್ಚಿ ಕುಳಿತು ಬಿಟ್ಟರು. ಎರಡು ಪ್ರತ್ಯೇಕ ಕ್ಯಾಮರಾಗಳಲ್ಲಿ 3 ಗಂಟೆಯಿಂದ 5.5 ಗಂಟೆವರೆಗೆ ಒಟ್ಟು 4 ಸುರುಳಿಗಳಲ್ಲಿ ಚಿತ್ರ ತೆಗೆದುಕೊಳ್ಳಲಾಯಿತು. ಪರ್ವತಗಳ ಕೆಲವಾರು ಚಿತ್ರಗಳನ್ನೂ ಚಿತ್ರಿಸಿಕೊಂಡ ನಂತರ ಚಿತ್ರಗ್ರಾಹಕರು ದೆಹಲಿಗೆ ಹೋದರು. ಆ ಚಿತ್ರಗಳನ್ನು ಸಂಸ್ಕರಿಸಿ ನೋಡಿದಾಗ ಬಂದ ಫಲಿತಾಂಶವನ್ನು ನಂಬಲಾಗಲಿಲ್ಲ. ಗುರುಗಳು ಕುಳಿತಿದ್ದ ಸುತ್ತಮುತ್ತಲ ಪರಿಸರ ಚಿತ್ರದಲ್ಲಿ ಸ್ಪಷ್ಟವಾಗಿ ಮೂಡಿದೆ. ಆದರೆ ಗುರುಗಳ ಚಿತ್ರ ಮಾತ್ರ ಇಲ್ಲವೇ ಇಲ್ಲ. 3-4 ಸಲ ಬೇರೆ ಬೇರೆ ಸಂದರ್ಭಗಳಲ್ಲಿಯೂ ನನ್ನ ಗುರುಗಳ ಛಾಯಾಚಿತ್ರವನ್ನು ತೆಗೆಯುವ ಪ್ರಯತ್ನ ಮಾಡಿದೆ. ಆ ಸಂದರ್ಭದಲ್ಲಿ ಅವರು ಹೇಳಿದ ಮಾತುಗಳಿವು: ಭೌತಿಕ ಶರೀರದ ಚಿತ್ರವು ನನ್ನೊಳಗಿನ ಬೆಳಕಿನ ಬಗ್ಗೆ ನಿನ್ನ ದೃಷ್ಟಿಯನ್ನು ಮುಸುಕುಗೊಳಿಸಿಯಿತು. ನೀನು ನನ್ನ ನಶ್ವರ ಶರೀರದ ಮೇಲೆ ವ್ಯಾಮೋಹ ಇಡಬಾರದು. ನಮ್ಮ ದೈವಿ ಬಾಂಧವ್ಯದ ಬಗ್ಗೆ ಅರಿವಿಟ್ಟುಕೋ. ನಾನು ಯುರೋಪು ಹಾಗೂ ಜಪಾನ್ಗಳಿಗೆ ಯಾತ್ರೆ ಹೊರಡುವ ಮುನ್ನ ಪಾಶ್ಚಾತ್ಯ ಮಾರುಕಟ್ಟೆಯಲ್ಲಿ ನೀನು ನನ್ನನ್ನು ಮಾರುವುದು ನನಗೆ ಇಷ್ಟವಿಲ್ಲ ಎಂದು ಹೇಳಿದರು. ಅವರ ಭಾವನೆಗಳಿಗೆ ಗೌರವ ನೀಡಿದೆ. ನನ್ನ ಸ್ವಾಧೀನದಲ್ಲಿರುವ ಗುರುಗಳ ಏಕೈಕ ಭಾವಚಿತ್ರವನ್ನು ಮರುಮುದ್ರಿಸುವ ಪ್ರಯತ್ನವನ್ನೂ ಮಾಡಲಿಲ್ಲ. ಬಾಕ್ಸ್ ಕ್ಯಾಮರಾದಲ್ಲಿ ಶ್ರೀನಗರದ ಛಾಯಾಚಿತ್ರಕಾರನೊಬ್ಬ ತೆಗೆದುಕೊಂಡಿದ್ದ ಗುರುಗಳ ಈ ಒಂದು ಛಾಯಾಚಿತ್ರವು ನನ್ನ ಗುರುಭಾಯಿಯ ಬಳಿಯಿತ್ತು. ತನ್ನ ಹಾಗೂ ಕ್ಯಾಮರಾದ ನಡುವೆ ಚಿತ್ರವು ಮೂಡಿ ಬರದ ಹಾಗೆ ತೆರೆಯನ್ನು ರೂಪಿಸುವುದು ಯೋಗಿಗಳಿಗೆ ಸಾಧ್ಯ. ಈ ಒಂದು ಸಂದರ್ಭದಲ್ಲಿ ಗುರುಗಳು ಹಾಗೆ ಮಾಡಲಿಲ್ಲ. ಬೋಲೋ ಸಬ್ ಸಂತ್ ಕಿ ಜೈ.